ಸ್ನೇಹಿತರೆ, ಇದರೊಳಗೆ ಯಾವ್ದಾದ್ರು ಸೀರೆ ನಿಮಗೆ ಬೇಕಾದ್ರೆ ನನಗೆ ಸ್ಕ್ರೀನ್ಶಾಟ್ ತೆಗೆದು ವಿಡಿಯೋ ಮ್ಯಾಗ ಬರೋ ನಂಬರ್ಗೆ ಸ್ಕ್ರೀನ್ಶಾಟ್ ಹಾಕಿ, ನಿಮ್ಗೆ ಸೀರೆ ಬೇಕಾದ್ರೆ ಸ್ಕ್ರೀನ್ಶಾಟ್ ತೆಗೆದು ಹಾಕಿ, ಇಲ್ಲಾಂದ್ರೆ ಹಾಕಬೇಡಿ ಸ್ನೇಹಿತರೆ. ಸೀರೆ ಮಾತ್ರ ಮಸ್ತ್ ಅದ ನೋಡಿ. ಯಾವ ಸೀರೆ ಬೇಕು, ಯಾವ ಕಲರ್ ಬೇಕು ಆಯ್ಕೆ ಮಾಡ್ಕೊಂಡು ಜಲ್ದಿ ಜಲ್ದಿ ಆರ್ಡ್ರ್ ಹಾಕಿ. ಯಾಕಂದ್ರೆ ಮಾಲ್ ಯಾವ್ದು ಯಾವ್ದು ಕಲರ್ ಆರ್ಡ್ರ್ ಹಾಕ್ತೀರಿ ಅವೆಲ್ಲ ನಿಮಗೆ ಪಟ್ಟಣ ಸಿಗ್ತವೆ ನೋಡಿ ಸ್ನೇಹಿತರೆ. ಮತ್ತು ನೀವು ಒಂದು ನಿಮಿಷ ಲೇಟ್ ಮಾಡಿದ್ರೂ, ಒಂದೊಂದು ನಿಮಿಷ ಒಂದೊಂದು ನ್ಯೂಸ್ ನೋಡಿದ್ರಂದ್ರೆ ಒಂದೊಂದು ನಿಮಿಷಕ್ಕೆ ಒಂದೊಂದು ತಕ್ಷಣ ಹಾಕ್ಬಿಡ್ತಾರೆ. ಅವರಿಗೆಲ್ಲ ಆಗ್ತಾವೆ, ಯಾರು ಹುಡುಗ ಹಣೆ ಬರುತ್ತೆ ಅವರಿಗೆಲ್ಲ ಸಿಗ್ತಾವೆ ನೋಡಿ ಸ್ನೇಹಿತರೆ. ವಿಡಿಯೋ ಸೀರೆ ಮಾತ್ರ ಮಸ್ತ್ ಅದಾವು. ಇವೆಲ್ಲ ಸೀರೆಗಳು ಕ್ವಾಲಿಟಿ ಮಸ್ತ್ ಅದ ಅಂತಲೇ ಹೇಳ್ಬೋದು. ಇವಕ್ಕೂ ರೇಟ್ ಬಂದು ನಾ ಎಲ್ಲ ನಿಮ್ಗೆ ಯಾವ ಸೀರೆ ಬೇಕೋ ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ನಾಗ ಹಾಕಿ, ನಿಮ್ಮ ರೇಟ್ ಎಲ್ಲ ಹೇಳ್ತೀನಿ ಅಲ್ಲಿ. ನಿಮ್ಮ ರೇಟ ಅವೈಲೇಬಲ್ ಅನಿಸಿದ್ರೆ ತೊಗೋಬೋದು, ಇಲ್ಲಿಕಂದ್ರೆ ಬಿಡ್ಬೋದು ಸ್ನೇಹಿತರೆ. ಕ್ವಾಲಿಟಿ ನೋಡ್ಕೊಂಡು ತೊಗೋರಿ, ಕ್ವಾಲಿಟಿ ನೋಡಿ ಆಮೇಲೆ ನಮ್ಗೆ ಹೇಳಿ ಸ್ನೇಹಿತರೆ. ಸೀರೆ ಮಾತ್ರ ಸಖತ್ ಅದಾವ ರೀ, ಒಂದಕ್ಕಿಂತ ಒಂದು ಸೂಪರ್ ಸೀರೆ ಅದ ನೋಡಿ. ನಾನು ಇವಾಗ ಎಷ್ಟು ದಿನ ಆಯ್ತು ರೀ ಆನ್ಲೈನ್ ಬಿಸ್ನೆಸ್ ಮಾಡಿಲ್ಲ, ಆ ಕಡೆ ಈ ಕಡೆ ಮತ್ತು ಟೈಲರಿಂಗ್ ಇದೂ ಇಲ್ಲ, ಆ ಕಡೆ ಈ ಕಡೆ ಬಟ್ಟೆ ಬಿಸ್ನೆಸ್ಸೂ ಇಲ್ಲ. ಅದಕ್ಕೆ ಒಂದು ಸ್ವಲ್ಪ ಆನ್ಲೈನ್ದ ಇದು ವಿಡಿಯೋ ಇಲ್ಲಿ ಮಾಡಿದ್ರಾತು ಅಂತೇಳಿ ಇದು ವಿಡಿಯೋ ಮಾಡಿದ್ದೀನಿ ರೀ. ಇಷ್ಟು ಸೀರೆಗಳು ಫೋಟೋ ಇದ್ದು ಅಷ್ಟು ಸೀರೆ ಫೋಟೋ ತೆಗೆದು ಕಳಿಸಿದ್ರು. ನಿಮ್ಗೆ ಸೀರೆ ಬೇಕಾದ್ರೆ ಹೇಳಿ, ನಾನೇ ನನ್ನ ಮನೆ ತರಿಸಿ ಡ್ಯಾಮೇಜ್ ಚೆಕ್ ಮಾಡಿ ಅಕ್ಕ ವಾಪಸ್ ನಿಮಗೆ ಕೊರಿಯರ್ ಮಾಡ್ತೀನಿ. ಯಾಕಂದ್ರೆ ಇಷ್ಟು ಅಮೌಂಟ್ ಕಂಡಪಟ್ಟಿ ಕಾಸ್ಟ್ಲಿ ಅದಾವೆ ರೀ ಇವು. ಅಮೌಂಟ ಇಷ್ಟು ಅಮೌಂಟ್ ಹಾಕಿ ನಾನು ತರ್ಕೊ ತರಿಸ್ಕೊಂಡಾಗಲ್ಲ. ಅದಕ್ಕೆ ಡೈರೆಕ್ಟಾಗಿ ಅಂಗಡಿಯವ್ರ ಕಡೆಯಿಂದ ನಾ ತರಿಸಿ ಕ್ವಾಲಿಟಿ ಚೆಕ್ ಮಾಡಿ ಡ್ಯಾಮೇಜ್ ಚೆಕ್ ಮಾಡಿ ನಿಮಗೆ ಮತ್ತೆ ಕೊರಿಯರ್ ಮಾಡ್ತೀನಿ. ನನ್ನ ಮ್ಯಾಗ ವಿಶ್ವಾಸ ಇದ್ರೆ ಯಾವ್ಯಾವ ಯಾವ ಸೀರೆ ಬೇಕು ಪಡ ಪಡ ಬಡನೆ ಆರ್ಡ್ರ್ ಕೊಡಿರಿ. ಎಷ್ಟು ಮಂದಿ ಆರ್ಡ್ರ್ ಕೊಡ್ತೀರಿ ನೀವು ವಿಡಿಯೋ ನೋಡಿ ಅಂತ ನಾ ಕಾಯ್ತಾ ಇರ್ತೀನಿ. ನಿಮ್ಮೆಲ್ಲ ಆರ್ಡ್ರಿಗೋಸ್ಕರನೇ ನಾ ಕಾಯ್ತಾ ಇರ್ತೀನಿ. ಆ ಕಡೆ ಈ ಕಡೆ ಒಂದು ಸ್ವಲ್ಪ ಒಂದು ಹೆಣ್ಮಗಳು ಜೀವನ ನಡೆಸ್ಬೇಕಂದ್ರೆ ಕಷ್ಟ ಇದೆ ಸ್ನೇಹಿತರೆ. ಎಲ್ಲ ನೋಡ್ತೀರಿ ನೀವು ಎಷ್ಟು ಕಷ್ಟ ಏನು ಅನ್ನೋದು ಅಷ್ಟಿದೆ. ಮತ್ತು ಅಲ್ಲಿ ನಾನು ಕೊರಿಯರ್ ಚಾರ್ಜ್ ಹಾಕಿ ತೊಗೊಂಬರ್ಬೇಕು, ಮತ್ತು ಇಲ್ಲಿ ಕೊರಿಯರ್ ತೆಗಿಬೇಕು. ಸ್ವಲ್ಪ ಅಲ್ಲಿ ಅಲ್ಲಿ ಕೊರಿಯರ್ ಫೀಸ್ ನಾ ತರಿಸ್ಬೇಕು ರೀ ಮನೆಗೆ, ಮತ್ತು ಇಲ್ಲಿ ನಿಂತ ನಾ ಕೊರಿಯರ್ ಹಾಕೋದು ಒಂದು ಸ್ವಲ್ಪ ಕಷ್ಟನೇ ಆಗುತ್ತೆ ಸ್ನೇಹಿತರೆ. ನೋಡಿ, ನಿಮ್ಗೆ ಅವೈಲೇಬಲ್ ಅನ್ಸಿದ್ರೆ ತೊಗೊಳಕತ್ರಿ, ಅವೈಲೇಬಲ್ ಅನ್ಸ್ಲಿಲ್ಲ ಬಿಡಾಕತ್ರಿ. ಒಂದು ಸೀರೆ ತೊಗೊಂಡ್ರಂದ್ರೆ ಪದೇ ಪದೇ ತೊಗೋತೀರ ಅಂತ ನಾ ಹೇಳ್ತೀನಿ ನಿಮ್ಗೆ. ಸೀರೆ ಕ್ವಾಲಿಟಿ ಮಾತ್ರ ಮಸ್ತ್ ಅದಾವೆ ರೀ, ಸೂಪರ್ ಅದಾವು. ಇದು ರೇಟ್ ಇದು ಇದು ನೀವು ನಿನ್ನೆನೂ ಒಂದಿಷ್ಟು ಸೀರೆಗಳು ಹಾಕಿದ್ದೆ, ಅಕ್ಕ ರೇಟ್ ಅಂತ ಎಲ್ಲರೂ ಕೇಳಿದ್ರಿ, ಮತ್ತು ಸ್ಕ್ರೀನ್ಶಾಟ್ ಹೊಡೆದು ಕಳ್ಸಿದ್ರಿ. ನಿಮಗೆ ಬೇಕಂದ್ರೆ ಹೇಳಿ, ಸ್ಕ್ರೀನ್ಶಾಟ್ ಹೊಡೆದು ಕಳ್ಸಿರಿ, ರೇಟ್ ಕೇಳಿರಿ. ಮತ್ತು ಯಾರೂ ಆರ್ಡ್ರ್ ಕೊಟ್ಟಿಲ್ಲ. ಇವು ಎಷ್ಟು ಆರ್ಡ್ರ್ ಬರ್ತಾವೆ ಎಷ್ಟಿಲ್ಲ ಅಂತ ಕಾಯ್ತಾ ಇರ್ತೀನಿ ಸ್ನೇಹಿತರೆ. ನೋಡಿ, ಬಡ ಬಡ ನೋಡಿ, ಬಡ ಬಡ ಆರ್ಡ್ರ್ ಕೊಡಿ. ಕಲರ್ ಚಾಯ್ಸ್ ಅದು ಅಂದ್ರೆ ಒಂದು ನಿಮಿಷನೂ ಯೋಚನೆ ಮಾಡಬೇಡಿ ಸ್ನೇಹಿತರೆ. ಅಲ್ಲಿ ಆರ್ಡ್ರ್ ಕೊಟ್ಟು ವಿಚಾರ ಮಾಡಿ ತೊಗೊಳ್ಳೋ ಬೇಡ ಅಂತ ವಿಚಾರ ಮಾಡಿ. ಯಾಕಂದ್ರೆ ಆರ್ಡ್ರು ಕ ಸಿಕ್ಕಾಪಟ್ಟೆ ಆರ್ಡ್ರ್ ಬರ್ತಿರ್ತಾವೆ, ಅವರಿಗೆಲ್ಲ ಮತ್ತೆ ಬುಕ್ ಆಗಿಬಿಟ್ಟು ಅಂದ್ರೆ ನಿಮಗೆ ಸಿಗೋದಿಲ್ಲ. ಒಂದು ಪೀಸ್ ಒಂದು ಒಂದು ಅಂಗಡಿಯಾಗ ಒಂದು ಪೀಸ್ ಸಿಗುತ್ತೆ ರೀ. ಬಾಯ್ ಸ್ನೇಹಿತರೆ, ವಿಡಿಯೋ ಎಂಡ್ ಮಾಡ್ತೀನಿ ಮತ್ತು.